ಹಾಯ್ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ನೋಡೋ cinema Hindi horror mystery thriller movie. ಇದು ಒಬ್ಬ ಮನುಷ್ಯ ರಾತ್ರಿ ಹುಲಿಯಾಗುವ ಸಿನಿಮಾ. ಅದು ಒಂದು ಶಾಪದಿಂದ ಆ ಶಾಪ ಅವನಿಗೆ ಹೇಗೆ ಬಂತು, ಅದರಿಂದ ಆದ ಅನಾಹುತವೇನು ಎಂದು ಈ ಸಿನಿಮಾದಲ್ಲಿ ನೋಡೋಣ ಬನ್ನಿ. movie ಕಡೆ ಬಂದಾಗ ಮೊದಲ ಸಿನ್ನಲ್ಲಿ ಇಬ್ಬರು ಗೆಳೆಯರು ಜೀಪ್ನಲ್ಲಿ ಕಾಡಿಗೆ ಬೇಟೆಯಾಡಲು ಬರುತ್ತಾರೆ. ಅವರ ಪರಿಚಯ ವಿಕ್ರಮ್ ಮತ್ತು ಅರುಣ್. ಆಗ ರಾತ್ರಿಯಾಗಿರುತ್ತದೆ. ಅವರು ಹೋಗುವಾಗ ಕಾಡಿನಲ್ಲಿ ಭೀಮಾ ಎನ್ನುವ ಆದಿವಾಸಿ ವ್ಯಕ್ತಿ ಕಾಣುತ್ತಾನೆ ಹಾಗೂ ಅಲ್ಲಿಯ ಸ್ಥಳೀಯರು ಸಿಗುತ್ತಾರೆ. ಅವರು ಇವರಿಗೆ ಹೋಗಬೇಡಿ, ಅದು ಅಪಾಯಕಾರಿ ಜಾಗ, ಅಲ್ಲಿ ದುಷ್ಟಶಕ್ತಿ ಇರುವ ಹುಲಿ ಇದೆ, ಅದು ಕ್ರೂರ ಹುಲಿ, ಇಂದು ಹುಣ್ಣಿಮೆಯ ದಿನ ರಾತ್ರಿ ಹೋಗಬೇಡಿ ಎಂದರು. ಅವರು ಯಾರ ಮಾತು ಕೇಳದೆ ಅವರು ಕಾಡಿನ ಒಳಗೆ ಹೋಗುತ್ತಾರೆ. ಮುಂದೆ ಅವರ ಜೀಪ್ ಸಡನ್ ಆಗಿ ಸ್ಟಾಪ್ ಆಗುತ್ತದೆ. ಅವರಲ್ಲಿ ಅರುಣ್ ತುಂಬಾ ಹೆದರುತ್ತಿರುತ್ತಾನೆ. ಆದರೆ ವಿಕ್ರಮ್ ಹೆದರುತ್ತಿರುವುದಿಲ್ಲ. ಮುಂದೆ ಅವರಿಗೆ ಒಂದು ಗುಹೆ ಕಾಣುತ್ತದೆ. ಅದರ ಒಳಗೆ ಅವರಿಬ್ಬರೂ ಹೋಗುತ್ತಾರೆ. ಅಲ್ಲಿ ಒಂದು ಕಲ್ಲಿನ ಮೇಲೆ ಪುರಾತನ ಕಾಲದ ಲಿಪಿಗಳು ಅರುಣ್ಗೆ ಕಾಣುತ್ತದೆ. ಅರುಣ್ ಒಬ್ಬ ಪುರಾತನ ಲಿಪಿಗಳನ್ನು ಓದುವ ವ್ಯಕ್ತಿ. ಆಗ ಅವನು ಅದನ್ನು ಓದಿದಾಗ ಅದರಲ್ಲಿ ಹೀಗಿತ್ತು: ಸುಮಾರು ವರ್ಷಗಳ ಹಿಂದೆ ಒಬ್ಬ ರಾಜನಿದ್ದ, ಅವನಿಗೆ ಮಕ್ಕಳಿರಲಿಲ್ಲ. ಆಗ ಅವನ ಬಳಿ ಒಬ್ಬ ಮಾಂತ್ರಿಕ ಬಂದು, ನೀನು ಕಾಡಿಗೆ ಹೋಗಿ ಅಲ್ಲಿ ಒಂದು ಹುಲಿಯನ್ನು ಕೊಂದು ಹುಣ್ಣಿಮೆಯ ರಾತ್ರಿ ಅದರ ರಕ್ತ ಕುಡಿದರೆ ಮಕ್ಕಳು ಆಗುತ್ತವೆ ಎಂದನು. ಅದನ್ನು ನಂಬಿ ರಾಜ ಕಾಡಿಗೆ ಹೋಗಿ ಹುಲಿಯನ್ನು ಹಿಡಿದ. ಅದು ಗಂಡು ಹುಲಿ. ಆ ರಾತ್ರಿ ಗಂಡು ಹುಲಿ ಹೆಣ್ಣು ಹುಲಿಯನ್ನು ಸೇರುವ ಸಮಯದಲ್ಲಿ ರಾಜ ಗಂಡು ಹುಲಿಯನ್ನು ಸಾಹಿಸಿದ. ಆ ಹುಲಿ ಸಾಯುವುದನ್ನು ನೋಡಿದ ಹೆಣ್ಣು ಹುಲಿ ರಾಜನಿಗೆ ಹುಣ್ಣಿಮೆ ರಾತ್ರಿ ಹುಲಿಯಾಗುವಂತೆ ಶಾಪ ನೀಡಿತು. ಆಗ ಆ ರಾಜ ಹುಲಿಯಾದ. ಈಗಲೂ ಆ ರಾಜ ಹುಲಿಯಾಗಿ ಬರುತ್ತಾನೆ. ಆಗ ಯಾರಾದರೂ ಆ ಹುಲಿಯನ್ನು ಸಾಯಿಸಿದರೆ ಮುಂದಿನ ಹುಣ್ಣಿಮೆಗೆ ಅವರು ಹುಲಿಯಾಗುತ್ತಾರೆ. ಅದೇ ಕ್ಷಣ ಹುಲಿ ಗುಹೆಯ ಒಳಗೆ ಬರುವ ಸದ್ದು ಕೇಳುತ್ತದೆ. ಅದೇ ಕ್ಷಣ ಹುಲಿ ಅರುಣ್ ಮತ್ತು ವಿಕ್ರಮ್ ಮೇಲೆ ದಾಳಿ ಮಾಡುತ್ತದೆ. ಅದರಲ್ಲಿ ಅರುಣ್ ಸಾಯುತ್ತಾನೆ. ವಿಕ್ರಮ್ ಸಾವಿನ ಅಂಚಿನಲ್ಲಿರುವಾಗ ಹುಲಿ ಮೇಲೆ ಗುಂಡು ಹಾರಿಸಿ ಸಾಯಿಸಿದ. ಅದರ ಶಾಪ ವಿಕ್ರಮ್ ಮೇಲೆ ಬೀಳುತ್ತದೆ. ಮುಂದಿನ ಸಿನ್ನಲ್ಲಿ ಈ ಸಿನಿಮಾದ ಹೀರೋಯಿನ್ ಪರಿಚಯವಾಗುತ್ತದೆ. ನೀತಾ ಒಬ್ಬ ಡಾಕ್ಟರ್. ನೀತಾ ಅಮ್ಮನಿಗೆ ಮಗಳನ್ನು ಶ್ರೀಮಂತನಿಗೆ ಕೊಟ್ಟು ಮದುವೆ ಮಾಡುವ ಆಸೆ. ಆದರೆ ನೀತಾ ರವಿ ಎಂಬ ಬಡ ಹುಡುಗನನ್ನು ಪ್ರೀತಿಸುತ್ತಿರುತ್ತಾಳೆ. ರವಿಗೆ ಕೆಲಸವಿರುವುದಿಲ್ಲ. ನೀತಾ ಅಮ್ಮನಿಗೆ ರವಿ ಇಷ್ಟ ಇರುವುದಿಲ್ಲ. ಆಗ ನೀತಾ ಅಮ್ಮನ ಬಳಿ ವಾದ ಮಾಡುತ್ತಾ ಕೆಲಸಕ್ಕೆಂದು ಹೋಗುವಾಗ ರವಿಯನ್ನು ಭೇಟಿಯಾಗಿ ನಡೆದ ವಿಷಯ ತಿಳಿಸಿ ಬೇಗನೆ ಕೆಲಸ ಹಿಡುಕಿ ನನ್ನನ್ನು ಮದುವೆ ಮಾಡಿಕೊಳ್ಳುವಂತೆ ಹೇಳಿ ಹೊರಡುವಳು. ಮುಂದೆ ನಮಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ ವಿಕ್ರಮ್ನನ್ನು ತೋರಿಸುತ್ತಾರೆ. ಅಲ್ಲಿ ಭಾಸ್ಕರ್ ಎಂಬ ವ್ಯಕ್ತಿಯ ಪರಿಚಯವಾಗುತ್ತದೆ. ಇವರು ಕಾಡಿನಲ್ಲಿ ಹುಲಿ ದಾಳಿಗೆ ಒಳಗಾದ ವಿಕ್ರಮ್ನನ್ನು ಸೇರಿಸಿರುತ್ತಾರೆ. ವಿಕ್ರಮ್ ಎಮರ್ಜೆನ್ಸಿಯಲ್ಲಿ ಇರುತ್ತಾನೆ. ಅಲ್ಲಿ ಅವನಿಗೆ ಎಲ್ಲಾ ಡಾಕ್ಟರ್ಗಳು ಟ್ರೀಟ್ಮೆಂಟ್ ಮಾಡುತ್ತಿರುತ್ತಾರೆ. ಅಲ್ಲಿಗೆ ನೀತಾ ಕೂಡ ಬಂದು ಟ್ರೀಟ್ಮೆಂಟ್ ಮಾಡುವಳು. ಆದರೆ ವಿಕ್ರಮ್ ಹೃದಯ ಬಡಿತ ಕಡಿಮೆಯಾಗುತ್ತಿರುತ್ತದೆ. ಎಲ್ಲಾ ಡಾಕ್ಟರ್ಗಳು ಶ್ರಮ ವಹಿಸಿದರು. ಆದರೆ ಹೃದಯ ಬಡಿತ ಕಡಿಮೆಯಾಗಿ ವಿಕ್ರಮ್ ಸಾಯುತ್ತಾನೆ. ಡಾಕ್ಟರ್ಗಳೆಲ್ಲ ವಿಕ್ರಮ್ ಡೆತ್ ಅದ ಎಂದು ತಿಳಿಸಿ ಹೊರಗೆ ಬರುತ್ತಾರೆ. ಆಗ ವಿಕ್ರಮ್ ಒಬ್ಬನೇ ಇರುವಾಗ ಪ್ರಕಾಶಮಾನವಾದ ದುಷ್ಟಶಕ್ತಿಯ ಬೆಳಕು ಬಿದ್ದು ಸತ್ತು ಹೋದ ವಿಕ್ರಮ್ ದೇಹದ ಒಳಗೆ ದುಷ್ಟಶಕ್ತಿಯ ಆತ್ಮ ಸೇರುತ್ತದೆ. ಆಗ ಹೃದಯ ಬಡಿತ ಶುರುವಾಗುತ್ತದೆ. ಇದನ್ನು ನೋಡಿ ನರ್ಸ್ ಡಾಕ್ಟರ್ ಬಳಿ ತಿಳಿಸಿದಾಗ ಎಲ್ಲರೂ ಆಶ್ಚರ್ಯ ಪಡುತ್ತಾರೆ. ಆಗ ಟ್ರೀಟ್ಮೆಂಟ್ ಶುರು ಮಾಡುತ್ತಾರೆ. ವಿಕ್ರಮ್ನನ್ನು ನೀತಾಳೆ ನೋಡಿಕೊಳ್ಳುತ್ತಾಳೆ. ಅವನ ಜೊತೆ ಸ್ನೇಹದಿಂದ ಇರುತ್ತಾಳೆ. ಒಂದು ರಾತ್ರಿ ವಿಕ್ರಮ್ ಮಲಗಿದ್ದ ಕೊನೆ ಬಾಗಿಲನ್ನು ಯಾರೋ ಬಡಿದಂತೆ ಆಗುತ್ತದೆ. ವಿಕ್ರನ ಶಬ್ದ ಬರುವ ಕಡೆ ಹೋದಾಗ ಅಲ್ಲಿ ಹೊಗೆಯ ರೀತಿ ಬರುವ ಕಡೆ ಹೋಗಿ ನೋಡಿದಾಗ ಅಲ್ಲಿ ಅವನಿಗೆ ಸತ್ತು ಹೋದ ತನ್ನ ಸ್ನೇಹಿತ ಅರುಣ್ ಕಾಣುತ್ತಾನೆ. ಆಗ ಅರುಣ್ ವಿಕ್ರಂಗೆ, ನೀನು ನನ್ನ ಜೊತೆ ಆ ಗುಹೆಯಲ್ಲಿ ಸತ್ತು ಹೋಗಿದೀಯಾ, ನಿನ್ನ ದೇಹದಲ್ಲಿರುವುದು ಕ್ರೂರ ದುಷ್ಟಹುಲಿಯ ಆತ್ಮ, ನೀನು ಮುಂದೆ ಹುಲಿಯಾಗುವೆ, ಬಾ ನನ್ನ ಜೊತೆ ಮೇಲಿಂದ ಬೀಳು, ಇಲ್ಲವಾದರೆ ಎಲ್ಲಾ ಮನುಷ್ಯರನ್ನು ಸಾಹಿಸುತ್ತೀಯಾ ಬಾ ಎಂದಾಗ ವಿಕ್ರಮ್ ಅದನ್ನು ಒಪ್ಪುವುದಿಲ್ಲ. ಆಗ ನರ್ಸ್ ಬಂದಾಗ ಅರುಣ್ ಅಲ್ಲಿ ಕಾಣುವುದಿಲ್ಲ. ದಿನಕಳೆದಂತೆ ವಿಕ್ರಮ್ ನೀತಾಳನ್ನು ಇಷ್ಟಪಡುತ್ತಾನೆ. ಆದರೆ ನೀತಾ ರವಿಯನ್ನು ಪ್ರೀತಿಸುತ್ತಿರುತ್ತಾಳೆ. ಮುಂದಿನ ಸಿನ್ನಲ್ಲಿ ರವಿಗೆ ಕೆಲಸ ಸಿಗುತ್ತದೆ. ಅವನಿಗೆ ಐದು ಸಾವಿರ ಚೆಕ್ ಕೊಟ್ಟಿರುತ್ತಾರೆ. ಅದನ್ನು ರವಿ ನೀತಾಗೆ ತಿಳಿಸಿದಾಗ ನೀತಾ ತುಂಬಾ ಖುಷಿಯಾಗುತ್ತಾಳೆ. ಮುಂದಿನ ಸಿನ್ನಲ್ಲಿ ವಿಕ್ರಮ್ ನೀತಾ ಮನೆಗೆ ಬರುತ್ತಾನೆ ಮದುವೆ ಬಗ್ಗೆ ತಿಳಿಸಲು. ಆಗ ವಿಕ್ರಮ್ ನೀತಾಗೆ ಬೆಲೆಬಾಳುವ ನೆಕ್ಲೆಸ್ ಕೊಡುತ್ತಾನೆ. ಆಗ ಮದುವೆ ಬಗ್ಗೆ ತಿಳಿಸುತ್ತಾನೆ. ಅದಕ್ಕೆ ನೀತಾ ಅಮ್ಮ ಒಪ್ಪಿಗೆ ನೀಡುವರು. ಯಾಕೆಂದರೆ ವಿಕ್ರಮ್ ಶ್ರೀಮಂತ. ಆದರೆ ನೀತಾ ಒಪ್ಪುವುದಿಲ್ಲ. ರವಿಯನ್ನು ಪ್ರೀತಿಸುತ್ತಿರುತ್ತಾಳೆ. ವಿಕ್ರಮ್ ನೀತಾಗೆ ಯೋಚಿಸಿ ನಿಮ್ಮ ಅಭಿಪ್ರಾಯ ತಿಳಿಸಿ ಎಂದು ಹೇಳಿ ಹೋಗುತ್ತಾನೆ. ನೀತಾ ಅಮ್ಮ ವಿಕ್ರಮ್ನನ್ನು ಮದುವೆಯಾಗುವಂತೆ ಒತ್ತಾಯಪಡಿಸುತ್ತಾರೆ. ಮುಂದಿನ ಸಿನ್ನಲ್ಲಿ ನೀತಾ ರವಿಯ ಮನೆಗೆ ಹೋಗಿ ನನ್ನನ್ನು ನಾಳೆ ಮದುವೆ ಮಾಡಿಕೋ ಎಂದು ಹೇಳಿ ರವಿಯನ್ನು ಒಪ್ಪಿಸುತ್ತಾಳೆ. ರವಿಯು ಒಪ್ಪಿಗೆ ನೀಡುತ್ತಾನೆ. ಅದನ್ನೆಲ್ಲ ವಿಕ್ರಮ್ ಮರೆಯಾಗಿ ಕೇಳಿಸಿಕೊಳ್ಳುತ್ತಿರುತ್ತಾನೆ. ಆಗ ರವಿಗೆ ಒಂದು ಟೆಲಿಗ್ರಾಮ್ ಬರುತ್ತದೆ. ಆ ಟೆಲಿಗ್ರಾಮ್ ಅನ್ನು ವಿಕ್ರಮ್ ನಾನೇ ರವಿ ಎಂದು ಸುಳ್ಳು ಹೇಳಿ ಪಡೆಯುತ್ತಾನೆ. ಅದರಲ್ಲಿ ರವಿಯ ತಂದೆಗೆ ತುಂಬಾ ಸೀರಿಯಸ್ ಆಗಿದೆ ಎಂದು ಬರೆದಿರುತ್ತದೆ. ಆಗ ವಿಕ್ರಮ್ ಅದೇ ರಾತ್ರಿ ಅಲ್ಲಿಗೆ ಹೋಗಿ ರವಿಯ ತಂದೆಯನ್ನು ಕೊಲ್ಲುತ್ತಾನೆ. ಮರುದಿನ ರವಿ ಮದುವೆಗೆ ಎಲ್ಲಾ ರೆಡಿ ಮಾಡಿಕೊಂಡು ಸ್ನೇಹಿತನ ಬಳಿ ಬಂದಾಗ ರವಿಯ ತಂದೆ ಡೆತ್ ಆಗಿರುವ ವಿಷಯ ತಿಳಿಯುತ್ತದೆ. ಆಗ ರವಿ ಸ್ನೇಹಿತನ ಬಳಿ ನೀತಾಗೆ ವಿಷಯ ತಿಳಿಸುವಂತೆ ಹೇಳಿ ಊರಿಗೆ ಹೋಗುತ್ತಾನೆ. ಆಗ ಅವನ ಸ್ನೇಹಿತ ನೀತಾಗೆ ವಿಷಯ ತಿಳಿಸಲು ಹೋಗುವಾಗ ವಿಕ್ರಮ್ ಅವನಿಗೆ ಆಕ್ಸಿಡೆಂಟ್ ಮಾಡುತ್ತಾನೆ. ಮುಂದಿನ ಸಿನ್ನಲ್ಲಿ ನೀತಾ ರವಿಗಾಗಿ ಕಾಯುತ್ತಿರುತ್ತಾಳೆ. ರಾತ್ರಿಯಾದರೂ ರವಿ ಬರುವುದಿಲ್ಲ. ಆಗ ನೀತಾಗೆ ರವಿಯು ಮೋಸ ಮಾಡಿದ್ದೇನೆ ಎಂದು ತಪ್ಪು ತಿಳಿದು ನೀತಾ ಮನೆಗೆ ಬಂದು ವಿಕ್ರಮ್ ಜೊತೆ ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಮುಂದಿನ ಸಿನ್ನಲ್ಲಿ ರವಿ ತನ್ನ ತಂದೆಯ ಅಂತ್ಯಕ್ರಿಯೆ ಮುಗಿಸಿ ವಾಪಸ್ ಬಂದಾಗ ರವಿಯು ಮನೆಗೆ ಬಂದಾಗ ಅಲ್ಲಿ ಯಾರೂ ಇರುವುದಿಲ್ಲ. ಹೊರಗಡೆ ಅಂಗಡಿ ಅವನ ಹತ್ತಿರ ಕೇಳಿದಾಗ ಅವರು ಸ್ನೇಹಿತನ ಬಗ್ಗೆ ಏನೂ ಹೇಳುವುದಿಲ್ಲ. ಆದರೆ ಒಂದು ಹುಡುಗಿ ಬಂದು ನಿಮಗೆ ಇನ್ವಿಟೇಷನ್ ಕೊಟ್ಟಿದ್ದಾರೆ ಎಂದು ರವಿಗೆ ಕೊಟ್ಟಾಗ ರವಿಗೆ ಶಾಕ್ ಆಗುತ್ತದೆ. ಅದು ನೀತಾಳ ಮದುವೆ ಇನ್ವಿಟೇಷನ್. ನೀತಾಳ ಮದುವೆಗೆ ರವಿ ಬೇಸರದಿಂದ ಬಂದು ವಿಶ್ ಮಾಡಿ ಹೋಗುತ್ತಾನೆ. ಅಂದು ಹುಣ್ಣಿಮೆಯ ರಾತ್ರಿ ವಿಕ್ರಮ್ ಹುಲಿಯಾಗುವ ರಾತ್ರಿ. ಭೀಮಾ ಅಲ್ಲಿಗೆ ಬಂದು ಅವನು ರಾಕ್ಷಸ, ಅವನ ಹತ್ತಿರ ಯಾರೂ ಹೋಗಬೇಡಿ ಎಂದು ಕೂಗಿ ಹೇಳುತ್ತಾನೆ. ಯಾರೂ ನಂಬುವುದಿಲ್ಲ. ಮುಂದಿನ ಸಿನ್ನಲ್ಲಿ ರಾತ್ರಿ ನೀತಾ ಮತ್ತು ವಿಕ್ರಮ್ ಇರುವಾಗ ಹನ್ನೆರಡು ಗಂಟೆ ಆಗುವ ಮೊದಲು ವಿಕ್ರಂಗೆ ತಾನು ಹುಲಿಯಾಗುವ ಸೂಚನೆ ಸಿಗುತ್ತದೆ.
ಅವನು ಹೊರಗಡೆ ಬರುತ್ತಾನೆ. ಆಗ ಅವನ ದೇಹದಲ್ಲಿ ಬದಲಾವಣೆ ಉಂಟಾಗಿ ವಿಕ್ರನ್ ಹುಲಿಯಾಗುತ್ತಾನೆ. ಅವನು ಆ ರಾತ್ರಿ ಶಿಕಾರಿ ಮಾಡಿ ಮನುಷ್ಯರನ್ನು ಬೇಟೆಯಾಡಬೇಕು. ಅವನು ಹುಲಿಯಾಗಿ ಹೋಗಿ ಒಬ್ಬಳು ಹುಡುಗಿಯನ್ನು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಭೀಕರವಾಗಿ ಕೊಲ್ಲುತ್ತಾನೆ. ಬೆಳಗ್ಗೆಯಾದಾಗ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಕ್ಲೀನ್ ಮಾಡುವನು ಬಂದಾಗ ಕೊಲೆಯಾಗಿರುವುದು ಕಂಡು ಪೊಲೀಸರು ಬರುತ್ತಾರೆ. ವಿಕ್ರನ್ ಬೆಳ್ಳಗೆ ಎದ್ದಾಗ ಅವನ ಮೈಮೇಲೆ ಬಟ್ಟೆ ಇರುವುದಿಲ್ಲ, ಅವನ ಮೈಯೆಲ್ಲ ರಕ್ತವಾಗಿರುತ್ತದೆ. ನಿನ್ನೆ ರಾತ್ರಿ ನಡೆದಿದ್ದು ನೆನಪಾಗಿ ಖುಷಿಯಾಗುತ್ತಾನೆ. ಮುಂದಿನ ಸಿನ್ನಲ್ಲಿ ಭಾಸ್ಕರ್ ಕೊಲೆ ನಡೆದ ಅದೇ ಸ್ಥಳದಲ್ಲಿ ವಿಕ್ರನ್ ಇರುವುದು ನೋಡಿ ಅನುಮಾನ ಬರುತ್ತದೆ. ಆಗ ಭಾಸ್ಕರ್ ನೀತಾ ಬಳಿ ಬಂದು ವಿಕ್ರನ್ ಶಾಪದ ಬಗ್ಗೆ ತಿಳಿಸಿ ಅವನು ರಾತ್ರಿ ಕ್ರೂರ ಮೃಗ ಆಗುತ್ತಾನೆ ಎಂದು ಹೇಳಿದರೂ ನೀತಾ ನಂಬುವುದಿಲ್ಲ. ಅದಕ್ಕೆ ಅವನು ಶಾಪದ ಚರಿತ್ರೆ ಪುಸ್ತಕ ನೀಡಿ ಅವನ ಬಗ್ಗೆ ತಿಳಿದುಕೋ, ಹುಷಾರಾಗಿರು ಎಂದು ಹೇಳಿ ಕಳಿಸುತ್ತಾನೆ. ಅದೇ ರಾತ್ರಿ ವಿಕ್ರನ್ ಹುಲಿಯಾಗುವ ಸಮಯ ಬರುತ್ತದೆ. ಆಗ ವಿಕ್ರನ್ ಒಂದು ಪಾರ್ಟಿಗೆ ಹೋಗಿ ಅಲ್ಲಿ ಒಂದು ಹುಡುಗಿಯನ್ನು ಕೊಲ್ಲುತ್ತಾನೆ. ಆಗ ತಡ ರಾತ್ರಿ ವಿಕ್ರನ್ ರಕ್ತದ ಮೈಯಲ್ಲಿ ಬಟ್ಟೆ ಹರಿದಿರುವ ಸ್ಥಿತಿಯಲ್ಲಿ ಮನೆಗೆ ಬರುವುದನ್ನು ನೋಡಿ ನೀತಾ ಗಾಬರಿಪಟ್ಟು ಹೆದರುತ್ತಾಳೆ. ಮುಂದಿನ ರಾತ್ರಿ ವಿಕ್ರನ್ ಹೊರಗಡೆ ಹೋಗಿ ಯಾರನ್ನೂ ಕೊಲ್ಲಬಾರದೆಂದು ತಡೆಯುತ್ತಾಳೆ. ಆದರೆ ವಿಕ್ರನ್ ಹುಲಿಯಾಗುವಾಗ ಅವನಿಂದ ತಪ್ಪಿಸಿಕೊಂಡು ಬೀಗ ಹಾಕಿ ಹೊರಗಡೆ ಬರುತ್ತಾಳೆ. ಕಿಂಡಿಯಲ್ಲಿ ನೋಡಿದಾಗ ವಿಕ್ರನ್ ಪೂರ್ಣವಾಗಿ ಹುಲಿಯಾಗುತ್ತಾನೆ. ನೀತಾಳನ್ನು ಕಾಪಾಡಲು ರವಿ, ಭಾಸ್ಕರ್, ಭೀಮ ಬರುತ್ತಾರೆ. ಆಗ ಹುಲಿಯಿಂದ ತಪ್ಪಿಸಿಕೊಳ್ಳಲು ಸುತ್ತಲೂ ಬೆಂಕಿ ಹಚ್ಚಿ ಹೆದರಿಸುತ್ತಾರೆ. ಆಗ ಭಾಸ್ಕರ್ ಕಾರು ತರಲು ಹೋದಾಗ ಹುಲಿಯಾಗಿದ್ದ ವಿಕ್ರನ್ ಭಾಸ್ಕರ್ನನ್ನು ಕೊಲ್ಲುತ್ತಾನೆ. ಅವರೆಲ್ಲ ತಪ್ಪಿಸಿಕೊಳ್ಳುತ್ತಾರೆ. ಮುಂದಿನ ಸಿನ್ನಲ್ಲಿ ವಿಕ್ರನ್ ಬೆಳ್ಳಗೆ ಎದ್ದ ತಕ್ಷಣ ರಾತ್ರಿ ನಡೆದ ವಿಷಯ ತಿಳಿದು ಅವರನ್ನೆಲ್ಲ ಕೊಲ್ಲಲು ಹೋಗುತ್ತಾನೆ. ಮುಂದಿನ ಸಿನ್ನಲ್ಲಿ ರವಿ, ಭೀಮಾ, ನೀತಾ ಅದೇ ಕಾಡಿಗೆ ಹೋಗುತ್ತಾರೆ. ಅಲ್ಲಿ ಅವರಿಗೆ ಫಾರೆಸ್ಟ್ ಆಫೀಸರ್ ಒಂದು ಪುರಾತನ ಗ್ರಂಥ ಕೊಡುತ್ತಾರೆ. ಅದರಲ್ಲಿ ಈ ಶಾಪ ಕೊನೆಯಾಗಲು ಪುರಾತನ ಕಾಳಿ ದೇವಿಯ ಗುಡಿಯಲ್ಲಿ ಒಂದು ಕತ್ತಿ ಇದೆ, ಅದರಿಂದ ಅವನನ್ನು ಕೊಂದರೆ ಯಾರಿಗೂ ಶಾಪ ಬರುವುದಿಲ್ಲ, ದುಷ್ಟಶಕ್ತಿ ನಾಶವಾಗುತ್ತದೆ ಎಂದು ಬರೆದಿರುತ್ತದೆ. ಆಗ ಅವರೆಲ್ಲ ಕತ್ತಿಯನ್ನು ತರಲು ಕಾಳಿ ದೇವಿಯ ಗುಡಿಯನ್ನು ಹುಡುಕಲು ರವಿ, ನೀತಾ, ಭೀಮ ಹೊರಡುವರು. ಆಗ ವಿಕ್ರನ್ ಇವರನ್ನೆಲ್ಲ ಕೊಲ್ಲಲು ಹುಡುಕುತ್ತಾ ಬರುತ್ತಾನೆ. ರವಿ, ನೀತಾ, ಭೀಮ ಕಾಳಿ ದೇವಿಯ ಗುಡಿಯ ದಾರಿ ಹುಡುಕಿ ಬರುತ್ತಾರೆ. ಆಗ ಗುಹೆಯ ಒಳಗೆ ಬರಲು ಭೀಮ ಹೆದರುತ್ತಾ ವಾಪಸ್ ಹೊರಗಡೆ ಬರುವನು. ರವಿ, ನೀತಾ ಗುಹೆಯ ಒಳಗೆ ಬಂದಾಗ ಅಲ್ಲಿ ಅವರಿಗೆ ಕಾಳಿ ದೇವಿಯ ವಿಗ್ರಹ ಹಾಗೂ ಅಲ್ಲಿ ಹುಲಿಯನ್ನು ದೇವರ ರೀತಿ ಪೂಜೆ ಮಾಡುವ ವಿಗ್ರಹ ಕೂಡ ಕಾಣುತ್ತದೆ. ಮತ್ತೆ ಅವರು ನೋಡಿದಾಗ ಅಲ್ಲಿ ಬಹಳ ಕತ್ತಿಗಳು ಕಾಣುತ್ತವೆ. ಅವರಿಗೆ ಯಾವ ಕತ್ತಿ ಎಂದು ತಿಳಿಯದಿದ್ದಾಗ ಪುರಾತನ ಗ್ರಂಥದಲ್ಲಿ ನೋಡಿದಾಗ ಅದರಲ್ಲಿ ಹೀಗಿತ್ತು: ದೇವಿಯ ಪ್ರಕಾಶಮಾನವಾದ ಬೆಳಕು ಯಾವ ಕತ್ತಿಯ ಮೇಲೆ ಬೀಳುತ್ತದೆಯೋ ಅದೇ ಆ ಕತ್ತಿ ಎಂದು ಬರೆದಿತ್ತು. ಅದೇ ರೀತಿ ಕಾಳಿ ದೇವಿಯ ಪ್ರಕಾಶಮಾನ ಬೆಳಕು ಬಿದ್ದು ಕತ್ತಿ ಯಾವುದೆಂದು ಗೊತ್ತಾಗಿ ಅದನ್ನು ತೆಗೆದುಕೊಳ್ಳುತ್ತಾರೆ.
ಮುಂದಿನ ಸಿನ್ನಲ್ಲಿ ವಿಕ್ರನ್ ಇವರನ್ನು ಹುಡುಕುತ್ತಾ ಬಂದಾಗ ಅಲ್ಲಿ ಭೀಮ ಕಾಣುವನು. ಅವನನ್ನು ವಿಕ್ರನ್ ಭೀಮ ಎದುರಿಸಿ ಕೇಳಿದಾಗ ಅವನು ಗುಹೆಯ ದಾರಿ ತೋರಿಸುತ್ತಾನೆ. ಆಗ ವಿಕ್ರನ್ ಭೀಮನನ್ನು ಬೆಟ್ಟದ ಮೇಲಿಂದ ಬೀಳಿಸಿ ಸಾಯಿಸುತ್ತಾನೆ. ಮುಂದಿನ ಸಿನ್ನಲ್ಲಿ ರವಿ ಆ ಕತ್ತಿಯನ್ನು ತರುತ್ತಾನೆ. ಆಗ ವಿಕ್ರನ್ ಗುಹೆ ಒಳಗೆ ಬಂದಾಗ ವಿಕ್ರನ್ ರವಿ ಜಗಳವಾಡುವರು. ತುಂಬಾ ಬಲಶಾಲಿಯಾದ ವಿಕ್ರನ್ ರವಿಯನ್ನು ಸೋಲಿಸುವನು. ಆಗ ಆ ಜಗಳದಲ್ಲಿ ಕತ್ತಿ ಕಳೆದು ಹೋಗುತ್ತದೆ. ಆಗ ವಿಕ್ರನ್ ಹುಲಿಯಾಗುತ್ತಿರುತ್ತಾನೆ. ಅದೇ ಸಮಯದಲ್ಲಿ ರವಿ ಕತ್ತಿ ಹುಡುಕಿ ವಿಕ್ರಮ್ನನ್ನು ಸಾಹಿಸಿ ಶಾಪ ಕೊನೆಗೂಳಿಸುತ್ತಾನೆ. ಇದರಿಂದ ದುಷ್ಟ ಶಕ್ತಿ ನಾಶವಾಗುತ್ತದೆ. ಕೊನೆಗೆ ರವಿ ಮತ್ತು ನೀತಾ ಒಂದಾಗುವರು. ಅವರ ಪ್ರೀತಿ ಅವರನ್ನು ಒಂದಾಗುವಂತೆ ಮಾಡುತ್ತದೆ. ಹೇಗಿತ್ತು ಸ್ನೇಹಿತರೆ? ನನ್ನ ಪ್ರಯತ್ನ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.